ಒಂದು ಮಾತನ್ನು ಹೇಳ್ತಾರೆ ಸರ್ವಜ್ಞ ಕವಿಗಳು, ಕೊಟ್ಟದ್ದು ತನಗೆ ಬಚ್ಚಿಟ್ಟದ್ದು ಪರರಿಗೆ, ಕೊಟ್ಟದ್ದು ತಾ ಕೆಟ್ಟಿ ತಿನ್ನಬೇಡ ಮುಂದೆ ನಿನಗದು ಕಟ್ಟಿಟ್ಟದ ಬುತ್ತಿ ಸರ್ವಜ್ಞ ಅಂತ ಹೇಳಿದ್ರು. ಇದು ತ್ರಿಪದಿಯ ವಚನ ಅಂತ ಕರೀತಾರ. ಕೊಟ್ಟದ್ದ ಕೆಟ್ಟ ತನಬ್ಯಾಡ್ರಿ, ಕೊಟ್ಟದ್ದು ತನಗೆ. ನಾವೇನು ಇನ್ನೊಬ್ರಿಗೆ ಕೊಟ್ಟಿರ್ತೀವಿ ಅದು ನಮಗ ಬರ್ತೈತಿ ಮುಂದ. ಬಚ್ಚಿಟ್ಟದ್ದು ಪರರಿಗೆ, ನಾವು ಮುಚ್ಚಿಟ್ಟುಪ್ಪ ಅಂತಂದ್ರೆ ಅದು ನಮಗೆ ದಕ್ಕಂಗಿಲ್ಲ, ಅದು ಇನ್ನೊಬ್ಬರಿಗೆ ಹೋಗಿಬಿಡುದು. ಪಾಪಿಯ ಧನವು ಪ್ರಾಯಶ್ಚಿತ್ತಕ್ಕಲ್ಲದೆ ಸತ್ಪಾತ್ರಕ ಸಲ್ಲದಯ್ಯ. ನಾಯಿಯ ಮಲಿಯೊಳ ಹಾಲು ನಾಯಿಯ ಕುನ್ನಿಗಲ್ಲದೆ ಅದನ್ನ ನಾವು ನೀವು ಕುಡಿಯಾಕ ಬರ್ತೈತೇನು? ಬರಂಗಿಲ್ಲ. ಕೊಟ್ಟದ್ದೇನೈತಿಲ್ಲ ಯಾವಾಗಿದ್ರು ನಮಗೆ ಬರ್ತದ, ಬಚ್ಚಿಟ್ಟದ್ದು ಇನ್ನೊಬ್ರಿಗೆ ಹೋಗ್ತದ. ಕೊಟ್ಟದ್ದು ತಾ ಕೆಟ್ಟ ಬೇಡ, ಇದು ಮುಂದೆ ನಿನಗ ಕಟ್ಟಿಟ್ಟದ ಬುತ್ತಿ ಸರ್ವಜ್ಞ ಅಂತ ಸರ್ವಜ್ಞ ಕವಿ ಹೇಳ್ದ. ಆಷಾಢ ವಾರಿ ಪಂಡ್ರಾಪುರಕ್ಕ ದಿಂಡೆ ನಡೆದಿತ್ತು. ಈ ಉಳುವಿ ಗೋಕರ್ಣ ಹಿಡ್ಕೊಂಡು ಬರ್ತಾರೆ ನೋಡ್ರಿ ದಿಂಡೆ, ಸಣ್ಣ ದಿಂಡೆ ಅಲ್ಲದು. ಸುಮ್ಮ ಹೇಳೋದ ಕೇಳಿ ನಾನು ನೋಡಿಲ್ಲ. ಹಿಂಗ ಹತ್ತು ಹನ್ನೆರಡು ಕಿಲೋಮೀಟರ್ ದೂರ ಇರ್ತದ ಎಲ್ಲ ದಿಂಡೆದೊಳಗೆ ಆಳಂದ ದಿಂಡೆ ದೊಡ್ಡದು ಅಂತ ಹೇಳ್ತಾರೆ. ಯಾಕ್ರಿ ಸಂತರ? ಹಾಂ, ಆಳಂದ ದಿಂಡೆ ದೊಡ್ಡದು ಹೇಳ್ತಾರೆ. ಅದ್ರೊಳಗೆ ಎರಡು ನಂಬರ್ ದಿಂಡೆ ಇದು. ಹಿಂಗೆ ದಿಂಡೆ ಹೋಗುವಂಥ ಟೈಮದೊಳಗೆ ನಾ ಹೇಳಿಲ್ಲ ನಿನಗೆ ಭಾಳ ಮಂದಿ ದೇವ್ರಿಗೆ ಭಾಳ ಥರ ಬರ್ತಿರ್ತಾರತ್ತ. ಸಂತರ ದಿಂಡೆ ಹೊಂಟಿತ್ತು. ಹೋಗೋ ಟೈಮ್ದಾಗ ಹಲ್ಲೂರ ಒಬ್ಬ ದಿಂಡೆದಾಗ ಕೂಡಿ ನಾನು ಹೋಗಬೇಕು, ಬಿಸ್ನೆಸ್ ಪಾಡಾಗ್ತೈತೆ ತಿಳ್ಕೊಂಡು ಎಲ್ಲೆಲ್ಲಿ ವಸ್ತಿ ಆಗ್ತೈತೆ ಅಲ್ಲೆಲ್ಲ ಬಂಗಾರ ಕದ್ಯಾವ, ಬೆಳ್ಳಿ ಕದ್ಯಾವ, ರೊಕ್ಕ ಕದ್ಯಾವ, ಹಿಂಗೆಲ್ಲ ಕತ್ರಿ ಆಡಿಸಿ ಒಂದು ದೊಡ್ಡ ಗಂಟು ಮಾಡಿದ. ಬಚ್ಚಿಟ್ಟದ್ದು ಪರ್ರಿಗೆ ಹೆಂಗಾಗತ್ತೆ ಅನ್ನುವಂಥ ಮಾತು ಹೇಳ್ಬೇಕಾಗಿತ್ತು ಇಲ್ಲಿ. ಇಂಥದ್ದೊಂದು ಗಂಟು ಮಾಡಿದ. ಏನು ಪಂಡ್ರಾಪುರಕ್ಕೆ ಹೋಗಿ ಹೊಳ್ಳಿ ಬರೋ ಮಠ ಇದನ್ನೇ ಇಲ್ಲಿ ಹೊತ್ಕೊಂಡು ತಿರುಗಾಡ್ಲಿ ಏನ್ ನಾವು? ಹಂಗ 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 ಮುಂದೆ ನಾಲ್ಕೈದು ಆರು ವಸ್ತಿ ಹೋದ್ರು. ಮುಂದೆ ಆ ಕಡೆ ಮಳೆ ಇಲ್ಲ, ಬೆಳೆ ಇಲ್ಲ, ಎರಿ ಭೂಮಿ. ಹೋಗುವಂಥ ಟೈಮದೊಳಗೆ ಒಂದು ದೊಡ್ಡ ಹಳ್ಳ ಹತ್ತು, ಅಗ್ರಾಣಿ ಹಳ್ಳ ಅಂತ ಬರ್ತೈತಿ, ನೀವೆಲ್ಲರೂ ನೋಡ್ರಿ. ಅಂಥದ್ದೊಂದು ದೊಡ್ಡ ಹಳ್ಳ ಹತ್ತು. ಹಳ್ಳದಾಗ ಬ್ಯಾಸಿಗೆ ನೀರಿಲ್ಲ, ಉಸುಕಿತ್ತು. ಬಡ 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 ಹೋದವನು ಏನು ಮಾಡಿದ, ಮುಂದೆ ಓಡ್ಕೋತ ಹೋದ. ಓಡ್ಕೋತ ಓಡ್ಕೋತ ಹೋಗಿ ಬಡ ಬಡ ಉಸುಕ್ ಕೆದರಿದ. ಆ ಗಂಟ ಅಲ್ಲಿಟ್ಟ, ಮ್ಯಾಗ ಉಸುಕ್ ಎಳ್ದ, ಒಂದಿಟ್ಟು ಗುಂಪಿ ಮಾಡಿದ. ಅದನ್ನು ಹೊಳ್ಳಿ ಬರುವಾಗ ಗುರುತು ಸಿಗಬೇಕಲ್ಲ, ಅದು ಇಟ್ಟೊಂದು ಗುಂಪಿ ಮಾಡಿದ. ಮುಂದೆ ದಾಟಿ ಹೋದ. ಇವ ಯಾಕೋ ಅವಸರ್ಲಿ ಹೊಂಟಾನಂತ ಮತ್ತೆ ಹಿಂದೆ ಒಂದು ಹತ್ತು ಇಪ್ಪತ್ತು ಮಂದಿ ಬೆನ್ನ ಹತ್ತಿದ್ರು. ಅವು ಗುಂಪಿ ಮಾಡಿದ್ ನೋಡಿ ಅದಕ್ಕೆ ಹಚ್ಚೆ ಒಂದು ಏಳೆಂಟು ಹತ್ತು ಗುಂಪಿ ಅವರು ಮಾಡಿ, ಇದು ಬಹುಶಃ ಪದ್ಧತಿ ಇರ್ಬೇಕಿಲ್ಲ ಅಂದ್ರೆ ಅವರು ಎಲ್ಲರೂ ಒಂದೊಂದು ಗುಂಪಿ ಮಾಡಿ ಅವರು ದಾಟ್ರು. ಹಿಂದಿನ ದಿಂಡೆ ಎಲ್ಲ ಒಂದೊಂದು ಗುಂಪಿ ಒಂದೊಂದು ಗುಂಪಿ ಸಾವಿರಾರು ಗುಂಪಿ ಹಳ್ಳದ ತುಂಬ ಆಗಿಬಿಟ್ಟು ರೀ. ಹಳ್ಳದ ತುಂಬ ಸಾವಿರಾರು ಗುಂಪಿ ಅದು ದಾಟಿ ಹೋದ್ರು. ಪಂಡರ್ಪುರದಾಗ ಹೋದರು, ಧೂಳಗಾಲಿ ದರ್ಶನ ಮಾಡಿದರು, ಚಂದ್ರಭಾಗದಾಗ ಜಳಕ ಮಾಡಿದರು, ಪುಂಡಲೀಕನ ದರ್ಶನ ಮಾಡಿದರು. ಏಕಾದಶಿ ಮುಗಿತು, ಮರುದಿನ ದಾವಾದಶಿ.
ಮುಗಿಸ್ಕೊಂಡು ದಿಂಡೆ ತಿರುಗಿ ಬರಾಕತ್ತು. ಇವಾಗ ಏನು ಕೂತ್ರ ಸಮಾಧಾನ ಇಲ್ಲ, ನಿತ್ರ ಸಮಾಧಾನ ಇಲ್ಲ. ಆ ಊರು ಯಾವಾಗ ಬರ್ತೈತಿ, ಆ ಹಳ್ಳ ನಾವು ಯಾವಾಗ ಕಾಣ್ತೈತಿ, ನನ್ನ ಗಂಟು ಯಾವಾಗ ನಾ ತಕ್ಕೋತನು, ಇದ ಇತ್ತು. ಅಂತೂ ಇಂತೂ ಆ ಊರು ಸೀಮ್ಯಾಗ ಬಂದರು. ಇವ ಓಡ್ತಿದ್ದ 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 ಓಡಿ ಓಡಿ ಒಂದು ಕಿಲೋಮೀಟ್ರ್ ಅವ್ರನ್ನೆಲ್ಲಾರನ್ನೂ ದೂರ ಬಿಟ್ಟು ಮುಂದೆ ಓಡಿ ಬಂದ. ಅದ್ರಾಗ ನಾಲ್ಕೈದು ಮಂದಿ ಮತ್ತೆ ಸ್ವಲ್ಪ ಶನಿದಾಗ ಒಂದು ಕೈಗಾಲ ಅಲ್ತಿ ಹಿಂದಿದ್ರ ಅವರು. ಇವ ಬಂದು ನೋಡ್ತಾನ, ಹಳದಾಗ ಏಕ ಎಲ್ಲ ಗುಂಪೆ ಅದಾವು. ಏನು ಘಾತ ಮಾಡಿದ್ವಿ ಹೋಗ್ಬಿಟ್ಟಲ್ಲ ನಾವು, ಏನು ಘಾತ ಮಾಡಿದೆ ನಾವು ಹೂವು ಒಂದ ಗುಂಪಿತ್ತು, ಹಳ್ಳದ ತುಂಬ ಎಲ್ಲ ಉಸುಕಿನ ತುಂಬ ಎಲ್ಲ ಗುಂಪೆ ಅದಾವ, ಹೆಂಗೆ ಮಾಡಲಿ ಏನವ. ಒಂದು ಕುಟ್ರಿ ಹಿಂಗೆ ಕಾಲಿ ಚಿಮ್ಮವ, ಗಂಟು ಕಾಣ್ತಿದ್ದಿಲ್ಲ, ಹೊಡೆದ ಬಿಡವ್ರಿ. ಮತ್ತೊಂದು ಕಾಲಿಲೆ ಚಿಮ್ಮವ, ಅದು ಕಾಣ್ತಿದ್ದಿಲ್ಲ, ಮತ್ತೆ ಹೊಡ್ಯಾವ. ಅವ್ರ ಹಿಂದಿನ ಅವ್ರು ನೋಡ್ರು, ಅವರು ಬಂದರು, ಅವರು ಒಂದು ಕುಟ್ರಿ ಚಿಮ್ಮವ್ರ, ಅವರು ಹೊಡ್ಯಾಕ ಚಾಲು. ದಿಂಡೆ ಅದ ಮಂದಿ ಎಲ್ಲ ಹಿಂಗೇ ರೀ, ಸಂತರ ತಿಳಿದವ್ರು ಯಾರು ಮಾಡಂಗಿಲ್ಲ. ಹೊಸವಾಗಿ ಏನು ದಿಂಡೆ ಹೋಗಿತ್ತಲ್ಲ ಅವ್ರು ಎಲ್ಲಾರು ಹಿಂಗ ಮಾಡಕತ್ರು. ಒಂದು ಕುಟ್ರಿ ಕಾಲಿಲೆ ಒದ್ಯಾವ್ರ, ಮತ್ತೆ ಹೊಡ್ಯಾವ್ರ. ಅಂತೂ ಎಂತೂ ಎಲ್ಲ ಕುಟ್ರಿ ಮುಗಿದು ಸಂತರು ಬಂದರು. ಏ ಹುಚ್ಚರಂಗೆ ಹಿಂಗ್ಯಾಕೆ ಮಾಡ್ತೀರಿ ಓ ಅಂದ್ರ ಅವ್ರು, ಹಿಂಗ್ಯಾಕೆ ಮಾಡ್ತೀರಿ? ಏ ಇಲ್ಲಪ್ಪ, ಹೋಗೋ ಮುಂದೆ ನಾವು ನೋಡಿದ್ವು ಈ ಪುಣ್ಯಾತ್ಮ ಕುಟ್ರಿ ಹಾಕಿ ಹೋದ, ಬಹುಶಃ ಇದು ಪದ್ಧತಿ ಇರ್ಬೇಕಂತ ತಿಳ್ಕೊಂಡು ನಾವು ಒಂದೊಂದು ಕುಟ್ರಿ ಹಾಕಿ ಹೋಗಿದ್ದೆವು. ಹೊಳ್ಳಿ ಬಂದವನು ಒಂದು ಕುಟ್ರಿ ಇವ ಜಾಡಿಸಿ ಒದ್ದ, ಅದನ್ನು ಚಿಮ್ಮಿದ, ಇವ್ ಹಿಂಗೇನು ಹೊಡ್ಕೊಳಕತ್ತಲ್ಲ, ನಾವು ಒಂದೊಂದು ಕುಟ್ರಿ ನುಗ್ಸೋದು ಹೊಡಿದು ಮಾಡಾಕತ್ತೀವಿ, ಇದು ಪದ್ಧತಿ ಇರ್ಬೇಕಂತ ನಾವು ತಿಳ್ಕೊಂಡಿವಿ. ಸಂತರಂದ್ರು, ಯಾರು ಅವ್ನು ಗುಂಪು ಗುಂಪಿ ಹಾಕಿದವ ಅಂದ್ರು ಅವ್ರು. ಓ ಇಲ್ದಾನ್ ನೋಡ್ರಿ sasalatti ಅವ ಗೋಪಾಲ ಯೂಟ್ಯೂಬ್ ಚಾನಲ್ ಅವ ಬಂದಲ್ಲ, ಅವ ಇದನ್ನು ಮಾಡ್ಯಾನ ಕಾಮಗಿರಿ ಅಂದರು. ಅನ್ಕೂಡ್ದು ಯಾಕೆ ಮಾಡಿದ್ವಿ ತಮ್ಮ ಎದರ ಸಂಬಂಧ ಅಂದರು. ನಾನು ದೇವ್ರಿಗೆ ಬಂದವಲ್ರಿ, ದಿಂಡಿಯಕ್ಕೆ ಬಂದವಲ್ಲ, ನಾ ಧರ್ಮ ಬೆಳೆಸವಲ್ಲ, ನಾನು ಬಿಸ್ನೆಸ್ಗಾಗಿ ಬಂದೀನಿ ನಾನು. ಹ್ಞೂ, ಅವ್ನು ರೊಕ್ಕಕ್ಕಾಗಿ ಬಂದಾನೆ ಇಲ್ಲಿ, ಅವ್ನು ಪ್ರವಚನ ಕೇಳಕ್ಕೆ ಬಂದಿಲ್ಲ ಇಲ್ಲಿ. ಹಾಂ, ಇದು ಇವ್ರದ್ದು ಪ್ರವಚನ ಓಡಾಕತ್ತಂದ್ರೆ ಅಲ್ಲಿ ಕಾಯಿನ್ ಬೀಳಾಕತ್ತಾವ್ರಿ. ಹಾಂ, ಅಲ್ಲಿ ಕಾಯಿನ್ ಬೀಳಾಕತ್ತಾವ. ಹಂಗೆ ನಾ ಈ ಬಿಸ್ನೆಸ್ಗೆ ಬಂದವ್ರಿ, ನಾ ಏನು ದೇವ್ರಿಗೆ ಬಂದವಲ್ಲ, ನಿಮ್ಮ ಎಲ್ಲರೂ ಒಂದಿಷ್ಟು ತುಡುಗು ಮಾಡಿ ಗಂಟು ಕಟ್ಟೀನಿ, ಪಂಡ್ರಾಪುರಕ್ಕೆ ಇದನ್ಯಾಂಗ ಒಯ್ಯೋದು ಅಂತೇಳಿ ಇಲ್ಲಿ ಉಸುಕಿನ್ಯಾಗ ಮುಚ್ಚಿ ಒಂದು ಕುಟ್ರಿ ಹಾಕಿನಿ, ನಾ ಮುಂದೆ ದಾಟಿ ಹೋಗೀನಿ, ಬಂದು ನೋಡ್ಗುಡ್ದ ಹಳ್ಳದ ತುಂಬ ಎಲ್ಲ ಕುಟ್ರಿ ಅದಾವ್ರಿ, ನಾ ಏನು ಮಾಡಲಿ, ಒಂದು ಕುಟ್ರಿ ಒದಿತೀನಿ, ಅದು ಕಾಣಿಸಲ್ದಾಗ ನಾ ಹೋತ ನನ್ನ ಗಂಟತ್ತ ನಾ ಹೊಡ್ಕೊಳಕತ್ತೀನಿ, ಇವರು ಎಲ್ಲ ಹೊಡ್ಕೊಳತ್ತಾವ, ಇವ್ರದ್ದೇನು ಹೋಗೈತಿ, ಇವ್ರದ್ದೇನು ಹೋಗೈತ್ರಿ? ಆವಾಗ ಬಚ್ಚಿಟ್ಟದ್ದು ಪರರಿಗೆ ಇದು ಶತಸಿದ್ಧ ಐತಿಲ್ರಿ, ಇದು ಮುಚ್ಚಿಟ್ಟದ್ದು ಇನ್ನೊಬ್ರಿಗೆ ಹೋಯ್ತಿಲ್ರಿ. ಕೊಟ್ಟದ್ದು ತನಗೆ. ಹಲ್ಲೂರು ಅನ್ನತಕ್ಕಂಥ ಊರೊಳಗ ತಂದಿ ತೀರಿ ಹೋಗುವ ಮುನ್ನ ನೂರು ಎಕರೆ ಆಸ್ತಿ ಗಂಡ ಹೆಂಡತಿದು ಹಸ್ದಿನಂದ ಅವ್ರಿಗೆ ತುತ್ತು ಅನ್ನ ಕೊಡವರು, ಜಾಗಿಲ್ಲಂದ ಅವ್ರಿಗೆ ಒಂದು ಎಕರೆ ಭೂಮಿ ಕೊಡವರು, ಮಗಳ ಮದುವೆ ಬಂದೈತೆ ಅಂದ್ರೆ ತಾವ ಮುಂದೆ ನಿಂತು ಮದುವೆ ಮಾಡವರು. ಹಿಂಗೆ ವರ್ಷ ಒಂದೊಂದು ಎಕರೆ ಒಂದೊಂದು ಒಂದು ಎಕರೆ ಒಂದೊಂದು ಎಕರೆ ಎಲ್ಲ ಮುಗಿದ ಐದು ಎಕರೆಗೆ ಬಂದು ನಿಂತು ತಂದೆ ತೀರಿ ಹೋದ. ಒಬ್ಬನೇ ಮಗ, ಹತ್ತು ವರ್ಷದವ. ತಾಯಿ ಒಬ್ಬಾಕಿನ ಜೋಪಾನ ಮಾಡಿದ್ಲು. ಊರಾಗ ಮನೆ ಒಂದು ಉಳಿತು, ಐದು ಎಕರೆ ಭೂಮಿ ಉಳಿತು, ತಿನ್ನಾಕ ಕುಳಿಲ್ಲಂಥ ಪ್ರಸಂಗ ಬತ್ತು. ಅಂತೂ ಇಂತೂ ಇಪ್ಪತ್ತು ವರ್ಷದ ಮಗ ಅದ. ಊರಾಗಿನ ಮಂದಿ ಎಲ್ಲ ಸುದ್ದಿ ಕೇಳ್ದವ, ಏ ತಮ್ಮ ನಿಮ್ಮದು ಏನು ಸಾವ್ಕಾರಿಕೆ, ನಿಮ್ಮದು ಏನು ದರ್ಬಾರ, ನೂರು ಎಕರೆ ಆಸ್ತಿ ಐತಪ್ಪ, ನಿಮ್ಮ ಅಪ್ಪ ಎಲ್ಲ ದಿಂಡು ಬಡ್ದು ಬಿಟ್ಟ. ಅವಾಗ ಸಿಟ್ಟು ಬಂದ ಅವ ಕೇಳ್ದ, ಯವ್ವ ನೂರು ಎಕರೆ ಆಸ್ತಿ ಅಲ್ಲ, ಅಪ್ಪ ಏನು ಮಾಡ್ಯಾನ? ಯಪ್ಪ ಏನು ಮಾಡ್ಯಾನ ನನಗೆ ಗುರ್ತಿಲ್ಲ, ಮತ್ತು ಸಾಯಿ ಮುಂದೆ ಏನಾರ ಹೇಳ್ಯಾನ ನಾವು? ಹೇಳ್ಯಾನಪ್ಪ. ಏನು ಹೇಳ್ಯಾನ? ಹಸ್ದಿನಂದ ಅವ್ರಿಗೆ ತುತ್ತು ಅನ್ನ ಕೊಡಾರ ಕೊಡ್ರಿ, ಜಾಗ ಇಲ್ಲಂದ ಅವ್ರಿಗೆ ಒಂದು ಗುಂಟೆ ಜಾಗ ಕೊಡ್ರಿ, ನಮ್ಮದು ಆಗುವವರೆಗೆ ಹಿಂಗೆ ಮಾಡ್ಕೋತ ಹೋಗ್ರಿ, ಆದ ಮೇಲತ್ತ ಭಗವಂತ ನಮಗೆ ಕೊಡಾವಿರ್ತಾನ, ನಿಮ್ಗೆ ಸಂಶಯ ಬತ್ತಂದ್ರೆ ಅವ್ನು ಹೋಗಿ ಕೇಳ್ರಿ ತಿಟ್ಟು ಹೇಳ್ಯಾನಪ್ಪ ಅಂದ. ಸಿಟ್ಟ ಬತ್ತಿವಾಗ ನೂರು ಎಕರೆ ಎಲ್ಲ ಕಳ್ದಿನ, ಐದು ಎಕರೆ ಉಳ್ದೈತಿ, ತೊಂಬತ್ತೈದು ಎಕರೆ ಎಲ್ಲ ಕಳ್ದಾನ, ಅವ ಎಲ್ಲಿದಾನ ನೋಡಬೇಕಂತ ತಿಳ್ಕೊಂಡು ಸಿಟ್ಟಿಗೇರಿ ತಾಯಿಯನ್ನು ಬಿಟ್ಟ. ಹರ್ಯಾಣದಾಗ ಹೊಂಟ ಕೊಡ್ಲಿ ತಗೊಂಡು ಆ ಮಗ ಸಿಕ್ಕರಿ ಸಿಗಲಿ ದೇವ್ರು ನೋಡುನು. ಹರ್ಯಾಣದಾಗ ಹೊಂಟ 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 ಒಂದು ದಿನ ಹೋಯ್ತು, ಎರಡು ದಿನ ಹೋಯ್ತು, ಮೂರು ದಿನ ಹೋಯ್ತು, ಹೊಟ್ಟೆಗೆ ಕೂಳಿಲ್ಲ, ಕುಡಿಯಾಕ ನೀರಿಲ್ಲ, ಗಂಟ್ಲು ಒಣಗಿತ್ತು, ಕಣ್ಣಿಗೆ ನಿದ್ದಿಲ್ಲ. ಇವನ ರೂಪ, ಇವನ ಲಾವಣ್ಯ, ಇವನ ಒರಟುತನ, ಇವನ ಸಿಟ್ಟ ನೋಡಿ ಪರಮಾತ್ಮಗಂತ ಕರ್ಣ ಬತ್ತು. ಕಾಡ ಅರಣ್ಯದೊಳಗ ಇಳದ. ಕಾಡ ಅರಣ್ಯದೊಳಗ ಸಾಧುನ ರೂಪದಾಗ ಬಂದ. ಏ ತಮ್ಮ ಯಾಕೋ ಎಲ್ಲಿ ಹೊಂಟಿದಿ ಅಂದ. ನಾ ಪರಮಾತ್ಮನ ದರ್ಶನಕ್ಕೆ ಹೊಂಟೀನಿ ಅಂದ. ಯಾಕೋ ಅಂದ. ನಮ್ಮ ಅಪ್ಪೆಲ್ಲ ಅವನ ಹೆನಕ ಬಡ್ದಾನ, ಅದನ್ನು ತಗೊಂಡು ಬರಾಕ್ ಹೊಂಟೀನಿ ಅಂದ. ನಾನೇ ಪರಮಾತ್ಮ ಇದ್ದೀನೋ ಕೇಳ ನಿನಗೇನು ಬೇಕಂದ. ಏ ಹೋಗೋ ಸಾಧು ಅಂದವು. ಈ ಐದು ಮ ಐದು ಮೀಟ್ರ್ ಭಗವಾನ್ ನನಗೆ ಬೇಡಾಗೈತಿ, ಪರಮಾತ್ಮ ಅಂದ್ರೆ ನಂಗೆ ಗೊತ್ತಿಲ್ಲ. ತಲೆ ಮ್ಯಾಗ ಜಟ ಐತಿ, ಜಟದ ಮ್ಯಾಲ ಗಂಗಾ ಅದಾಳ, ಹನಿ ಮ್ಯಾಲ ಚಂದ್ರದಾನ, ಕೊಳ್ಳಾಗ ನಾಗರ ಹಾವು ಐತಿ, ಕೈಯಾಗ ತ್ರಿಶೂಲ್ ಐತಿ, ತ್ರಿಶೂಲಕ್ಕೆ ಒಂದು ಡಮರುಗ್ ಐತಿ, ನಡ್ನ್ಯಾಗ ಒಂದು ಹುಲಿ ಚರ್ಮ ಐತಿ, ಮೈ ಮ್ಯಾಗ ಅವ ಗರಿಬಿಲ್ಲ, ಅವ ಶಮಶಾನದಾಗ ಇರ್ತಾನು, ಹೆಣದ ಬೂದಿನ ಹನಿ ಮ್ಯಾಲ ಹಚ್ಕೋತಾನು. ಹಿಂಗ್ರಿ ನಮ್ಮಪ್ಪ.
ದೊಡ್ಡವದಾನ ದೊಡ್ಡವದಾನ.
ನೀ ಅಲ್ಲಿ ಹೋಗುವ ಸಾಧು ಅಂದರು. ಅವಾಗ ಪರಮಾತ್ಮ ಅಂದ, ನೀ ಏನೋ ಮೂರು ದಿನ ಅಡ್ಡಾಡ್ಬೇಕಂತ ಮನುಷ್ಯನಾಗ ತಿಳ್ಕೊಂಡು ಮಾಯ ಆಗಿಬಿಟ್ಟ. ಅಂತೂ ಇಂತೂ ಅರ್ಯಾನ ದಾಟಿ ಮುಂದೆ ಭೂಮಿ ಒಳಗೆ ಹೊಂಟಿದ್ದ. ಒಬ್ಬ ದೊಡ್ಡ ಸಾಹುಕಾರ ಮುನ್ನೂರು ಎಕರೆ ಆಸ್ತಿವಂತ, ಎಂಬತ್ತು ಮೊಳ ಬಾಯಿ ತೆಗೆದಿದ್ದ, ಒಂದು ಹನಿ ನೀರು ಬಿದ್ದಿಲ್ಲ.
ಒಂದು ಹನಿ ನೀರು ಬಿದ್ದಿಲ್ಲ. ಬಾಯಿ ಮ್ಯಾಗ ದೊಡ್ಡ ಗಿಡದ ನೆಳ್ಳಿಗೆ ಕುಂತು ಚಿಂತೆ ಮಾಡ್ಕೋತ ಕುಂತು ಬಿಟ್ಟಿದ್ದವ. ಅವಾಗ ಇವ ನೀರದವನ್ ನೋಡ್ಬೇಕಂತ ಬಾಯಾಗ ಹನಿ ಕಾಯ್ಕಿದ, ಒಂದು ಹನಿ ನೀರಿಲ್ಲ ಬಾವ್ಯಾಗ. ತಮ್ಮ ನೀ ಯಾರು, ಯಾಕೆ ಬಂದಿದಿ ಅಂದ. ಯಪ್ಪ ನಾ ಹಳ್ಳೂರವ, ಪರಮಾತ್ಮ ಭೇಟಿಯಾಗಕ್ಕೆ ಹೊಂಟೀನಿ, ನಮ್ಮ ಅಪ್ಪ ಗಳಿಸಿದ್ದೆಲ್ಲ ಅವಂಗ ಕೊಟ್ಟಾನತ್ತ, ನಾ ತ ಎಲ್ಲಿ ಇಟ್ಟಾನ ಕೇಳಾಕ ಹೊಂಟೀನಿ ಅಂದ. ಏ ಯಪ್ಪ ನಂದೊಂದು ಮಾತು ಕೇಳ್ಕೊಂಬಾರೋ, ಪುಣ್ಯ ಬರ್ತೈತಿ, ಪುಣ್ಯ ಮಾಡ್ರಿ ಅಂದಾರಲ್ಲ ಸಂತರು, ಕೇಳ್ಕೊಂಬಾಯಪ್ಪ ಅಂದ. ಹೇಳ್ರಿ ಅಂದ. ಏನಿಲ್ಲಪ್ಪ, ಮುನ್ನೂರು ಎಕರೆ ಆಸ್ತಿ ಐತಿ, ಒಬ್ಬಕ್ಕೆ ಮಗಳ ಗಂಡ ಮಗನೂ ಒಬ್ಬ, ಎಂಬತ್ತು ಮೊಳ ಬಾಯಿ ತಗಸಿನೂ ಹನಿ ನೀರು ಬಿದ್ದಿಲ್ಲ, ಏನು ಮಾಡಿದ್ರೆ ನನ್ನ ಬಾಯಿಗೆ ನೀರು ಬರ್ತೈತಿ ನಟ ಭಗವಂತನ ತಲೆ ಕೇಳ್ಕೊಂಡು ಬಾರಪ್ಪ ಅಂದ. ಆಯ್ತಪ್ಪ ತಂದು ಇವ ದಾಟಿ ಹೋದ. ಮುಂದೆ ಹೋಗ್ಬಿಡ್ದ ಏನಾಗಿತ್ತು, ಏಳು ವರ್ಷ ಸೀಮೆ, ಆ ಸೀಮೆಗೆ ಒಂದು ಬನ್ನಿ ಗಿಡ, ಒಂದು ನಿಪ್ಟ್ಯಾಣ ಗಿಡ, ಒಂದು ಲಿಪ್ಟ್ಯಾಣ ಕಂಟಿ, ಒಂದು ಬೇವಿನ ಗಿಡ, ಬನ್ನಿ ಗಿಡ, ಲಿಪ್ಟ್ಯಾಣ ಕಂಟಿ, ಹಿಂಗೆ ಮೂರು ಗಿಡ ಮುರಿ ಹೊಡೆದಿದ್ದು. ಅದ್ರ ಕೆಳಗೆ ಹುತ್ತಿತ್ತು. ಹುತ್ತಿ ಮುಂದೆ ಏಳು ಹಿಡಿ ಸರ್ಪ ಕಣ್ಣು ಹೋಗಿ ಬಿದ್ದು ಬಿಟ್ಟಿತ್ತು. ಏಳು ಊರು ಸೀಮೆ ಬಿದ್ದಳು ಅಲ್ಲಿ. ಕಣ್ಣು ಹೋಗಿ ಏಳು ಹೆಡಿ ಸರ್ಪ ಬಿದ್ದು ಬಿಟ್ಟಿತ್ತು. ಇವ್ ಹೋಗುವಂಥ ಹೆಜ್ಜೆ ನಾದ ಸಪ್ಪಳ ಕೇಳ್ತದು. ಯಪ್ಪ ನೀ ಯಾರು, ಯಾವೂರವ, ಯಾಕಡೆ ಹೊಂಟಿದಿ ಎತ್ತತ್ತು. ಅವಾಗ ನಿತ್ತ ಹೇಳ್ದ, ನಾ ಹಲ್ಲೂರವ, ನಾ ಪರಮಾತ್ಮಗೆ ಭೇಟಿಯಾಗಕ್ಕೆ ಹೊಂಟೀನಿ ಅಂದ. ಯಪ್ಪ ನನಗೆ ಹುಟ್ಟ ಕಣ್ಣಿಲ್ಲೋ, ಏನು ಮಾಡಿದ್ರೆ ಕಣ್ಣು ಬರ್ತಾವು, ಒಂದು ಮಾತು ಭಗವಂತನ ಕೇಳ್ಕೊಂಡ ಬಾ, ನಿನಗೆ ಪುಣ್ಯ ಬರ್ತದೋ ಅತ್ತ ಹಾವ. ಆಯ್ತಂದ, ದಾಟಿ ಹೋದ. ಆರು ದಿವಸ ಆಗಿತ್ತು. ಮುಂದೆ ಒಂದು ಎರಡು ಕಿಲೋಮೀಟ್ರ್ ಹೋಗ್ಬಿಡ್ದ ಪರಮಾತ್ಮ ಪ್ರತ್ಯಕ್ಷ ಸ್ವತಃ ರೂಪ ತಗೊಂಡೇ ಅಲ್ಲಿ ಇಳ್ದು ಬಿಟ್ಟ. ಮೂರು ದಿನ ಬಿಟ್ಟು ಭೇಟಿ ಹಾಕನಂದಿದ್ರಲ್ಲ, ಪ್ರತ್ಯಕ್ಷ ಅವ ಹೆಂಗದಾನ ಹಂಗೇ ಇಳ್ದು ಬಿಟ್ಟ. ಒಂದು ದೊಡ್ಡ ಹಾಸಗಲ್ಲಿನ ಮ್ಯಾಗ ತಪಸ್ಸರಿ ಮಾಡ್ಕೋತ ಯೋಗ ಯೋಗದೊಳಗೆ ತಲ್ಲೀನಾಗಿದ್ದ. ಇಲ್ಲಿ ದಾನ ಭಗವಂತಂದ ಹೋಗಿ ಕೊಡ್ಲಿ ಇಟ್ಟ ಕೆಳಗ ಹಾ ಪಾದಿಗೆ ನಮಸ್ಕಾರ ಮಾಡಿದ. ಯಪ್ಪ ನೀ ಯಾರು ಅಂದ. ನಾ ಹಲ್ಲೂರವ, ನಮ್ಮಪ್ಪ ಎಲ್ಲ ಅಳಗಾಲ ಬಡ್ದಾನ, ಧರ್ಮ ಮಾಡ್ಯಾನ, ಮುಂದೆ ದಾನ ಮಾಡ್ಯಾನ, ಎಲ್ಲ ಹಾಳಾಗಿ ಹೋಗ್ಯದ, ತಿನ್ನಾಕ ಕೂಲಿಲ್ಲ, ಅದನ್ನೆಲ್ಲ ಎಲ್ಲಿಟ್ಟಾನ ಕೇಳಾಕ ಬಂದೀನಿ ನಿನಗ ನಾವು. ಅವಾಗ ಪರಮಾತ್ಮ ಅಂದ, ನೀ ಬಂದದೆಲ್ಲ ಬರೋಬ್ಬರಿ ಐತಪ್ಪ, ಖರೆ ನಾ ಎರಡ ವರ ಕೊಡವ ವಿಚಾರ ಮಾಡಿ ಈಗ ಎರಡು ಮಾತು ಏನು ಬೇಡ್ತಿ ಬೇಡ, ಮೂರನೇದಂದ್ರೆ ನಾ ಕೊಡಂಗಿಲ್ಲಪ್ಪ ನಾವು. ಎರಡ ವರ ಕೊಡವ, ಎರಡ ಮಾತು ಹೇಳವ ನಿನಗೆ, ಈಗ ವಿಚಾರ ಮಾಡಿ ಕೇಳು ಅಂದ. ಇವ್ ನೆತ್ತು ವಿಚಾರ ಮಾಡಿದ, ಬಾಯ ಒಂದೊಂದು ಕೇಸ್ ಐತಿ, ಏಳು ಹೆಡಿ ನಾಗಪ್ಪನೊಂದು ಕೇಸ್ ಐತಿ, ನಂದೊಂದು ಕೇಸ್ ಒಂದೇದ ಐತಿ. ಇವರೇ ಪರಮಾತ್ಮ ಮೂರು ಇಲ್ಲಿ ಎರಡು ಕೇಳನಾಗತ್ಯಾನ, ನಾ ಇನ್ನು ಹೆಂಗೆ ಮಾಡಬೇಕು ಅಂದ. ಅವ್ರವ್ ಹೇಳಿದ ಮಾತು ತಲೆಯಾಗ ಬತ್ತು, ಎಲ್ಲರೂ ಉಂಡಿರ್ಬೇಕು, ನಾವು ಉಪವಾಸ ಇರುವಲ್ಲ ಯಾಕೆ? ಜಗತ್ತು ಉಂಡ್ರೆ ನಾವು ಉಂಡಂಗಪ್ಪ. ಯಾರು ಏನು ಹೇಳಿರ್ತಾರ ಅದನ್ನು ತಿರಸ್ಕಾರ ಮಾಡಬಾರ್ದತ್ತ ನಮ್ಮವ್ವ ಹೇಳ್ಯಾಳ. ಇದನ್ನು ಮಾತು ಮೀರಬಾರ್ದು, ನಂದ ಉಳಿಲಿ, ಇನ್ನೊಂದು ಸಲ ಬರಾಕ್ ಬರ್ತೈತೆ ನಾವು, ನಂದ ಉಳಿಲಿ ಅಂದ. ಯಪ್ಪ ಬರೋ ಮುಂದೆ ದಾರಿ ಒಳಗೆ ಏಳುವರು ಸೀಮೆ ಮೂರು ಗಿಡ ಮುರುಗಿ ಹೊಡೆದ, ಅದ್ರ ಕೆಳಗೆ ಒಂದು ಹುತ್ತೈತಿ. ಹುತ್ತಿ ಮುಂದೆ ಏಳು ಮುಖದವ ಅಥವಾ ಏಳೂರು ಸೀಮೆ ಹೋದಾಳ. ಆ ದೇವರ ಮುಂದೆ ಒಂದು ಸರ್ಪ ಕಣ್ಣು ಹೋಗಿ ಬಿದ್ದೈತಿ. ಏನು ಮಾಡಿದ್ರೆ ಕಣ್ಣು ಬರ್ತಾವ ಕೇಳ್ಕೊಂಡು ಬಾ ಅಂದೈತಿ. ಇದನ್ನಟ್ಟ ವರ ಕೊಡಿದು ಒಂದೇ ವರ ಅನ್ನೋ. ಏನಿಲ್ಲಪ್ಪ, ಆಕಿ ಏಳುವರೆ ಸೀಮೆ ಹೋದಾಳ, ಅಲ್ಲಿ ಮೂರು ಗಿಡ ಮುರುಗಿ ಹೊಡೆದಾವ, ಅಲ್ಲಿ ಮೂರು ಕಣ್ಣಿನ ಹುತ್ತದ. ಆ ಮೂರ್ತಿ ಮುಂದಿನ ಮಗಲೊಂದು ನೆಲ ಭೂಯಾರದ ಅಂದ್ರೆ ಹಗೆ ಅದ. ಆ ಹಗೆದೊಳಗೆ ಜಂಗ ಕಟ್ಟಿ ತೂಗ್ಯಾಡಕತ್ಯಾವ. ಏಳು ರಂಜನಿಗೆ ಬಂಗಾರ ಐತಿ, ಅದನ್ನು ದಾನ ಮಾಡುತ್ತೇಳ ಹಾದ ಹಾದಿಲಿ ಹೋಗವ್ರಿಗೆ. ಹಾದಿಲಿ ಹೋಗೋರಿಗೆ ಅದನ್ನು ದಾನ ಮಾಡಿದ್ರ ಅದ್ರ ಕಣ್ಣು ಬರ್ತಾವತ್ತ ಹೇಳು. ನಾನು ಆಯ್ತಪ್ಪ, ಇನ್ನೊಂದು ಎರಡನೇದು ಕೇಳ. ಏನಿಲ್ಲಪ್ಪ, ಮುನ್ನೂರು ಎಕರೆ ಆಸ್ತಿ ಆಸ್ತಿವಂತ, ಒಂದೇ ಗಂಡ ಒಂದೇ ಹೆಣ್ಣ, ಎಂಬತ್ತು ಮೊಳ ಬಾಯಿ ತೆಗ್ದಾನತ್ತ, ಒಂದು ಹನಿ ನೀರಿಲ್ಲತ್ತ, ಏನು ಮಾಡಿದ್ರೆ ನೀರು ಬೀಳ್ತಾವ, ಇದೊಂದು ಮಾತು ಕೇಳ್ಕೊಂಡು ಬಾ ಅಂದಾನ. ಅವಾಗ ಪರಮಾತ್ಮ ಹೇಳ್ದ, ಏನಿಲ್ಲಪ್ಪ, ಆರ್ತಿಗೊಬ್ಬಕ್ಕೆ ಮಗಳು, ಕೀರ್ತಿಗೊಬ್ಬ ಮಗ, ಒಳ್ಳೆಯ ಸಂಸಾರ ಐತೆ ಅಂದು ಮುನ್ನೂರು ಎಕರೆ ಆಸ್ತಿ, ಎಂಬತ್ತು ಮೊಳ ಬಾಯಿ ತೆಗ್ದಾನ ಹೇಳ್ತಿ. ಆ ತನಗ ಇದ್ದಿರ್ತಕ್ಕಂಥ ಮಗಳನ್ನ ಹಾದಿಲೇ ಹೋಗವಾಗ ದಾರಿ ಯಾರ್ದ ಲಗ್ನ ಮಾಡಿ ಕೊಡತ್ತಲೋ ಅವನ ಬಾಯಿಗೆ ನೀರು ಬರ್ತಾವ. ಆಯ್ತಂದ. ತನಗ ಸಮಾಧಾನ ಮಾಡ್ಕೊಂಡ, ಇರ್ಲಿ, ಇದು ಇದೊಂದು ವಾರ ಉಪವಾಸ ಇರಲಿಲ್ಲ ಅನ್ನೋ, ಇರಲಿ ಅವ್ರದಾರೆ ಒಂದು ಚಲೋ ಆಗಲಿ ಅಂದ. ಬಂದ ಬರುಗುಡ್ದ ಅದನ್ನ ಅದ ಕೇಳ್ಕೊತ ಸರ್ಪ ಮನಗಿತ್ತು. ಯಪ್ಪ ಪುಣ್ಯಾತ್ಮ ಬಂದೇನು? ಬನ್ಯಪ್ಪ. ಏನು ಹೇಳಿದ ಪರಮಾತ್ಮ? ಏನಿಲ್ಲಪ್ಪ, ನಿನ್ನ ಕೆಳಗೊಂದ ಹಗೆ ಐತೆತ್ತ, ಜಂಗ ಕಟ್ಟಿ ಏಳು ರಂಜನಿಗೆ ಬದಕ ತೂಗಾಕತೈತತ್ತ ಬಂಗಾರ, ಹಾದಿಲಿ ಹೋಗವಂಗ ಅದನ್ನು ದಾನ ಮಾಡಿದ್ರೆ ನಿನ್ನ ಕಣ್ಣು ಪರಿಹಾರದ ಕಣ್ಣು ಕಾಣ್ತಾವತ್ತ ಪರಮಾತ್ಮ ಹೇಳ್ಯಾನ. ಏ ಪುಣ್ಯಾತ್ಮ, ಯಾರಿಗೆ ಯಾಕೋ ನೀನ ತಗೊಂಡು ಹೋಗಿ ನನ್ನ ಕಣ್ಣು ಬರಲಿ. ಆಯ್ತು, ಇದು ಪರಮಾತ್ಮನ ಆಟ ಅಂದ. ಓಂ ನಮ ಶಿವಾಯ ಅನ್ನು ಅಂದು ಮುಖದ ಮ್ಯಾಗ ಹಿಂಗ ಕೈ ಎಳೆದ, ಪರಿಹಾರದ ಹಾವಿನ ಕಣ್ಣು ಕಾಣಕತ್ತು.
ಕಣ್ಣು ಕಾಣಕತ್ತು. ಏ ಯಪ್ಪ ಮೊದಲು ಹಾಡು ಇದನ್ನು ಒಯ್ ಅನ್ನಕತ್ತ. ಇದನ್ನ ನಾ ಒಬ್ಬ ಹೆಂಗೆ ಒಯ್ಲಿ ಗಪ್ಪ, ನಾ ಬರ್ತೇನೋ, ಈಗ ನಿನ್ನ ಕಣ್ಣು ಬಂದಾವಿಲ್ಲೋ ಅನ್ಕತಕ ಇಲ್ಲೇ ಇರ್ನಿ ಅನ್ನೋ ಅಂದ ಮುಂದೆ ಹೋದ. ಮತ್ತೊಂದು ಊರಿಗೆ ಬಂದ. ಸಾವ್ಕಾರ ಬಾಯಿ ಮ್ಯಾಲ ಕೂತಿದ್ದು ಹುಬ್ಬುಗೈ ಹಚ್ಚಿ ನೋಡ್ಕೋತೀವಂದ. ತಮ್ಮ ಆ ಹೋಗಿ ಬಂದೇನು ಅಂದ. ಸಾವ್ಕಾರ ಹೋಗಿ ಬಂದೇನ್ರಿ ಅಂತಂದ. ಏನು ಹೇಳಿದ ಪರಮಾತ್ಮ? ಏನಿಲ್ರಿ, ಆರ್ತಿಗೊಬ್ಬ ಆಕಿ ಮಗಳದಾಳತ, ಕೀರ್ತಿಗೊಬ್ಬ ಮಗ ಅದಾನತ್ತ, ಮುನ್ನೂರು ಎಕರೆ ಆಸ್ತಿ ನಿಮ್ಮದು, ಎಂಬತ್ತು ಎಕರೆ ಬಾ ಎಂಬತ್ತು ಮೊಳದ ಬಾಯಿ, ನಿಮ್ಮ ಒಬ್ಬಾಕಿ ಮಗಳನ್ನ ಹಾದಿಲೆ ಹೋಗಾವಂಗ ದಾರಿ ಹರಿದ ಲಗ್ನ ಮಾಡಿ ಕೊಟ್ರೆ ಬಾಯಿ ತುಂಬಿ ಹರಿತೈತೆ ಅಂತ ಪರಮಾತ್ಮ ಹೇಳ್ಯಾನ. ಏ ನನ್ನ ಸಲುವಾಗಿ ಪರೋಪಕಾರ ಮಾಡಿದ್ಯೋ ಪುಣ್ಯಾತ್ಮ, ಇನ್ನೊಬ್ರಿಗೆ ಯಾಕೆ ಕೊಡ್ಲಿ, ನನ್ನ ಮಗಳನ್ನ ನಿನಗೆ ಲಗ್ನ ಮಾಡಿ ಕೊಡ್ತೀನಿ ಬಾ ಅಂದ್ಬಿಟ್ಟ. ಬಾಯಾನ ಮಾತು ಬಾಯಾಗಿತ್ತು, ಎಂಬತ್ತು ಮೊಳದ ಬಾಯಿ ತುಂಬಿ ಸೂಸಲಾಡಕತ್ತು ಪುಣ್ಯಾತ್ಮರೇ, ಸೂಸಲಾಡಕತ್ತು. ಅವಾಗ ಹಾದಿಗೆ ಹಂದರ ಹಾಕಿ ಬೀದಿಗೆ ಚಾಳಿ ಕಟ್ಟಿ ಊರು ಜನರನ್ನೆಲ್ಲ ಕೂಡಿಸಿ ಇವನ ತಾಯಿಗೆ ಕರೆಸಿ ಲಗ್ನ ಮಾಡಿದ್ರು. ಮುನ್ನೂರು ಎಕರೆ ಆಸ್ತಿದಾಗ ದೀಡ್ನೂರು ಎಕರೆ ಭೂಮಿ ಕೊಟ್ಟ ಮಾವ. ಮುಂದ ಎರಡು ಬಂಡಿ ಹೂಡಿ ಕೊಟ್ಟ, ಒಂದು ಮಗಳ ಹಳ್ಯಾಗ, ಒಂದು ಅವ್ರ ಅವ್ವಗ. ನಾ ಈಗ ಊರಿಗೆ ಹೋಗಂಗಿಲ್ಲ, ಇನ್ನೊಂದು ಸ್ವಲ್ಪ ಹಿಂದೆ ಹೋಗಿ ಬರೋದ ನಾವು, ನನಗೆ ಇನ್ನೂ ಒಂದು ಬಂಡಿ ಬೇಕನ್ನವು. ಒಂದ ಯಾಕೋ ಪುಣ್ಯಾತ್ಮ ಇನ್ನೊಂದು ಬೆಟ್ಟ ಬೇಕಾಟ್ ತಗೋ ಅಂದ್ರು. ಅದ ಬಂಡಿ ಹೊಡ್ಕೊಂಡು ಹೋಗಿ ಏಳು ರಂಜನಿಗೆ ತುಂಬಿಕೊಂಡ, ಮಡದಿಗೂ ಮಾಡ್ಕೊಂಡ, ತಾಯಿಗೂ ಕರ್ಕೊಂಡ, ತನ್ನ ಊರಿಗೆ ಬಂದ. ಮೊದಲ ಒಂದು ಆಸ್ತಿ ಎಟ್ರಿ ನೂರು ಎಕರೆ, ತೊಂಬತ್ತೈದು ಎಕರೆ ಹೋಗಿತ್ತು. ದೇಡ್ನೂರು ಎಕರೆ ಆಸ್ತಿವಂತಾದ ಏಳು ರಂಜನಿಗೆ ಬದುಕವನ ಮನ್ಯಾಗ ಬಂದ. ತೊಟ್ಲಿಡದು ತೂಗಾಕತ್ತು, ಒಂದು ರೂಪಾಯಿ ಖರ್ಚಿರ್ಲಾರ್ದೆ ಲಗ್ನ ಆಯಿತು. ತಾಯಿಗೆ ಸೊಸೆ ಆದಳು, ಈ ಮಗನಿಗೆ ಮಡದಿ ಆದಳು. ಪುಣ್ಯಾತ್ಮರೇ, ಕೊಟ್ಟದ್ದು ತಾ ಕೆಟ್ಟಿ ತಿನ್ನಬೇಡ, ಮುಂದೆ ನಿನಗದು ಕಟ್ಟಿಟ್ಟದ ಬುತ್ತಿ ಸರ್ವಜ್ಞ ಅಂತ ಸರ್ವಜ್ಞ ಕವಿ ಹೇಳ್ಯಾನ. ನೀವು ಯಾರಿಗೆ ದಾನ ಮೊನ್ನೆ ಒಂದು ಮಾತು ಹೇಳಿ ನಿಮಗ, ಸಂಸಾರದೊಳಗೆ ಜೀನ್ರಾಗ್ರಿ, ದಾನ ಧರ್ಮದಾಗ ಹಿಂಗೆ ಕೈ ಎತ್ತಿ ಕೊಡ್ರಿ, ಎರಡೂ ಕೈಲಿ ಕೈ ಎತ್ತಿ ಕೊಡ್ರಿ. ದಾನ ಮಣಿ ಮಾಡುವ ಮನಿ ದೊಡ್ಡದಂತ. ಅದಕ್ಕೆ ಇವತ್ತಿನ ದಿವಸ ಒಳ್ಳೆಯ ಕಾರ್ಯಕ್ರಮ ಭಾಳ ಸುಗಮವಾಗಿ ನಡೀತಾ ಇದೆ. ಇವತ್ತು ಕಾರ್ಯಕ್ರಮ ನಮಗೆ ಹೆಚ್ಚಿನ ಸಮಯ ಇಲ್ಲ, ಯಾಕಂದ್ರೆ ಟೈಮ್ ಅಂದ್ರೆ ಟೈಮ್, ಅದ್ರ ಮುಂದೆ ಹೋಗೋದು ಬ್ಯಾಡ್ರಿ. ಅದಕ್ಕೆ ಇಲ್ಲ ಲಾಸ್ಟ್ ಐತಿ ಕರೆ ರೀ. ಈಗ ಒಂದು ಗೆರೆ ಹಾಕಿ ಕೊಟ್ಟಾರ, ಗೆರೆ ದಾಟ್ರೆ ಪೆಟ್ಟು ಬೀಳ್ತಾವ ಅಂತೇಳಿ ಅದನ್ನು ನಾವು ಕಬಡ್ಡಿ ಆಗಲಿ ಖೋ ಖೋ ಆಗಲಿ ಐತಿ, ಅಲ್ಲಿ ಸುಣ್ಣದ ಗೆರೆ ಐತಿ, ದಾಟಿದ್ವಿ ಅಂದ್ರೆ ಔಟ್ ಹಾಕಿವಿ ನಾವು, ಔಟ್ ಆಗೋದು ಬೇಡ ಅನ್ನುವಂಥ ಮಾತನ್ನು ಹೇಳಿ ಇವತ್ತಿನ ದಿವಸ ಭಾಳ ಒಳ್ಳೆಯ ಕಾರ್ಯಕ್ರಮವನ್ನು ಕೊಂಟ್ರು ನಮ್ಮ ಸಂತರು. ಒಂದು ವಾರ ಅಂತ ನಾನು ಕೇಳ್ಕೊತ ಬಂದೀನಿ, ಇವತ್ತು ಕ್ಲಿಯರ್ ಆದಂಗೆ ನನಗೆ ಯಾವತ್ತೂ ಸಂತೋಷ ಆಗಿದ್ದಿಲ್ಲ, ಭಾಳ ಸಂತೋಷ ಆಗ್ಯದ. ಭಗವಂತನ ಉಡ್ದಾರ ತಯಾರಾಗ್ಯದಪ್ಪ ಅಂತಂದ್ರೆ ನೀವೆಲ್ಲರೂ ನಡ ಕಟ್ಟಿ ನಿಂತೀರಿ ಅಂತ ನಾ ಭಾವಿಸ್ತೀನಿ. ನಮ್ಮ ಇಂಚಗೇರಿಯ ಹುಬ್ಬಳ್ಳಿ ದೇವರದ ಇತಿಹಾಸವನ್ನು ತಾವು ಹೇಳಿದ್ರಿ ಗುರುಬಂಧುಗಳೇ, ಒಳ್ಳೆಯ ಕಾರ್ಯಕ್ರಮವನ್ನು ನೀವು ಕೊಟ್ಟಿದ್ದೀರಿ. ಇವತ್ತಿನ ದಿವಸ ವಿಶೇಷವಾಗಿರ್ತಕ್ಕಂಥದ್ದು ಒಂದು ಮಾತು ಹೇಳ್ತೀನಿ ನಿಮ್ಗೆ. ಇವತ್ತು ಮಧ್ಯಾಹ್ನ ಹುಣ್ಣಿಮೆ ಬಂದದ.